Chetak ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV news, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ.
Chetak TV ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ಇಂದು ಸೋಮವಾರ ದಿನಾಂಕ 7/4/2025ರಂದು ಸಾಯಂಕಾಲ 5 ಗಂಟೆಗೆ ಹೋಟೆಲ್ ಇನ್ಸ್ಪೈರ್ ಓರಾದಲ್ಲಿ ಎರಡನೇ ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲರಾಗಿ ನೇಮಕಗೊಂಡ ಎನ್ಆರ್ ಮಟ್ಟಿ ವಕೀಲರಿಗೆ, ಮೂರನೇ ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲರಾಗಿ ನೇಮಕಗೊಂಡ ಬಸವರಾಜ್ ವಿ ರಾಯರೆಡ್ಡಿ ವಕೀಲರಿಗೆ, ನಾಲ್ಕನೇ ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲರಾಗಿ ನೇಮಕಗೊಂಡ ವಿಎಫ್ ಉಳ್ಳಾಗಡ್ಡಿ ವಕೀಲರಿಗೆ ಹಾಗೂ ಐದನೇ ಹೆಚ್ಚುವರಿ ಜಿಲ್ಲಾ ಸರ್ಕಾರಿ ವಕೀಲರಾಗಿ ನೇಮಕಗೊಂಡ ಪ್ರಕಾಶ್ ಇ ಕಲಾಜ್ ವಕೀಲರಿಗೆ ಹಾಗೂ ವೀರಶೈವ ಮಹಾಸಭಾಕ್ಕೆ ಆಯ್ಕೆಯಾದ ಪ್ರಕಾಶ್ ಬಾವಿಕಟ್ಟಿ ವಕೀಲರಿಗೆ ಹಾಗೂ ಮಂಜುನಾಥ್ ಮುಗ್ಗನ್ನವರ್ ವಕೀಲರಿಗೆ ಹಾಗೂ ಸಂತೋಷ್ ಪಟ್ಟಣಶೆಟ್ಟಿ ವಕೀಲರಿಗೆ ಮತ್ತು ಧಾರವಾಡ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾದ ಪ್ರದೀಪ್ ಗೌಡ ಪಾಟೀಲ್ ರವರಿಗೆ ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರಣ ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್ತಿನ ಸರ್ವ ಸದಸ್ಯರು ಹಾಜರಿದ್ದರು. ಎಲ್ಲ ವಕೀಲರು ಭಾಗವಹಿಸಿದ್ದರು. ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ವಕೀಲರ ಪರಿಷತ್, ಧಾರವಾಡ.
ಅದರ ಕರ್ತವ್ಯವನ್ನು ನಾವು ನಿಷ್ಠೆ ಮತ್ತು ಶ್ರದ್ಧೆಯಿಂದ ನಾವು ಮಾಡ್ತೇವೆ ಅಂತ ಹೇಳಿ ನಿಮಗೆ ವಿಶ್ವಾಸ ಕೊಡ್ತೇವೆ. ಯಾಕಂದ್ರೆ ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ನುವಂಥ ವಿಶ್ವಾಸ ಇಟ್ಕೊಂಡು ನಮಗೆ ನಮ್ಮ ಸಂಘದವರು ಕೂಡ ನಮಗೆ ಹೆಚ್ಚಿನ ಮಟ್ಟದ ಸಹಾಯ ಮಾಡಿ ಈ ಮಟ್ಟಕ್ಕೆ ತರೋ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅನಿಸ್ತದೆ. ಯಾಕಂದ್ರೆ ಸಂಘದಲ್ಲಿ ನಾವು ಎಷ್ಟೊಂದು ಕೆಲಸ ಮಾಡಿದ ಅನ್ನೋ ಪ್ರತಿಫಲ.
ಜಿಲ್ಲಾ ಸರ್ಕಾರಿ ವಕೀಲರಾಗಿ ನೇಮಕಗೊಂಡಿದ್ದರಿಂದ ನನಗೆ ಇಲ್ಲಿ ಸತ್ಕಾರ ಮಾಡಿದ್ದಕ್ಕೆ ನಾ ಎಲ್ಲ ಪದಾಧಿಕಾರಿಗಳ ಹಾಗೂ ನನ್ನ ಮಿತ್ರರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದೇ ರೀತಿ ತಾವು ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಸಮಾಜ ವತಿಯಿಂದ ಮಾಡ್ಕೊತ ಹೋಗ್ಬೇಕಂತ ನಾನು ತಮ್ಮನ್ನೆಲ್ಲ
ಅಂತ ಬಂದಿದ್ದೀವಿ. ಅದರಂತೆ ನಮ್ಮ ವಕೀಲ ಸಂಘದೊಳಗೆ ಯಾವುದೇ ಜಾತಿಯವರು ಇರಲಿ, ಅವರೇನು ಒಂದು ಉನ್ನತ ಸ್ಥಾನವನ್ನು ಪಡೆದಾಗ ಅಥವಾ ಏನಾದ್ರು ಒಂದು ಸಮಾಜಕ್ಕೆ ತಮ್ಮ ನಮ್ಮ ವಕೀಲ ಸಂಘಕ್ಕೆ ಒಂದು ಸೇವೆಯನ್ನು ಮಾಡಿದಾಗ ಅವರು ಗುರುತಿಸುವ ಶಕ್ತಿಯನ್ನು ನಮ್ಮ ಸಂಘ ಪರಿಷತ್ತಿನ ವತಿಯಿಂದ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ನಮ್ಮದೇನು ದೇವೋದ್ದೇಶ ಇತ್ತು, ಆ ಪ್ರಕಾರ ಇವತ್ತಿನ ದಿವಸ ನಮ್ಮ ಸಂಘದ ಸದಸ್ಯರಾದಂಥ ವಿ.ಎಫ್. ಉಳ್ಳಾಗಡ್ಡಿ ಕಲಾದಗಿ, ಮಟ್ಟಿಯವರು ಮತ್ತು ರಾಯರೆಡ್ಡಿ, ಇವರೆಲ್ಲರೂ ನಮ್ಮ ಸರ್ಕಾರಿ
ಎಲ್ಲ ಗುರು ಹಿರಿಯರೇ ಹಾಗೂ ಈ ಸಭೆಗೆ ಆಗಮಿಸಿದಂಥ ಎಲ್ಲ ವಕೀಲರೇ ಹಾಗೂ ಸಮಾಜದ ಮುಖಂಡರೇ, ನಾನು ಇವತ್ತಿನ ದಿವಸ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಈ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಆಯಿತು, DKShi ಸಾಹೇಬ್ರಾಯ್ತು, ಮಾನ್ಯ HK Patil ಸಾಹೇಬ್ರಾಯ್ತು, ಎಲ್ಲ ಜಾತಿಯವರಿಗೂ ಸರಿ ಸಮಾನ ನೋಡ್ತಾ ಇದೆ ಅಂತ ನನ್ನ ಭಾವನೆ ಇದೆ. ಎಲ್ಲ ಜಾತಿಯವರಿಗೂ ಎಲ್ಲ ರಂಗಗಳಲ್ಲಿ ಅವಕಾಶನ ಕೊಡ್ತಾ ಇದೆ. ಇದೊಂದು ಒಳ್ಳೆಯ ಸರ್ಕಾರ ಅಂತ ಹೇಳಿ ನಾನು ಭಾವಿಸ್ತೀನಿ. ಆಮೇಲೆ ನನ್ನಿಂದ ಸರ್ಕಾರಕ್ಕೆ, ಸರ್ಕಾರದ ಪರವಾಗಿ ಏನು ಸೇವೆ ಸಲ್ಲಿಸಬೇಕು, ನಾನು ಈ ಎರಡನೇ ಬಾರಿ ನಾನು ಎರಡನೇ ಜಿಲ್ಲಾ ಸರ್ಕಾರಿ ವಕೀಲರಾಗಿ ಸೇವೆ ಸಲ್ಲಿಸಿದೆ. ಇವಾಗ ಮಾನ್ಯ ಸರ್ಕಾರವು ನನ್ನನ್ನು ಐದನೇ ಅಪರ ಜಿಲ್ಲಾ ಸರ್ಕಾರಿ ಅಂತ ನೇಮಕ ಮಾಡಿದೆ. ಇದರಿಂದ ನಾನು ಸರ್ಕಾರಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸಕ್ಕೆ ಬಯಸ್ತೀನಿ. ಧನ್ಯವಾದ.
ನಮ್ಮ ಹಿರಿಯರು ಮತ್ತು ಮಾರ್ಗದರ್ಶನ ಪೊಲೀಸ್ ಪಾಟೀಲ್ ಸರ್ ಹಾಗೂ ಸರ್ಕಾರಿ ಈ ಒಂದು ವಕೀಲರಾಗಿ ನೇಮಕಗೊಂಡ ನನ್ನ ವಕೀಲ ಮಿತ್ರರೇ ಮತ್ತು ಸೆಕ್ರೆಟರಿ ಸರ್ ಹಾಗೂ ಮುಂಭಾಗಲಿದ್ದ ನನ್ನ ಎಲ್ಲ ವಕೀಲ ಮಿತ್ರರೇ ಹಾಗೂ ನನ್ನ ತಾಯಂದಿರೇ, ಈ ಒಂದು ನಮ್ಮ ಸಮಾಜಕ್ಕೆ ಇದು ಕೊಡೋದೇನು ದೊಡ್ಡ ವಿಶೇಷ ಅಂತ ಏನಲ್ಲ. ದಯವಿಟ್ಟು ತಮಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಸಮಾಜಕ್ಕೆ ನಾವೊಂದು ಸಣ್ಣ ಒಂದು ಸೇವೆ ಇದು. ಇದೇನು ಬಹಳ ನೀವು ಇದು ಮಾಡ್ಕೊಳಕ್ ಹೋಗ್ಬೇಡಿ. ಯಾವುದೇ ಟೈಮಲ್ಲಿ ನಾವು ನಿಮ್ಗೆ ನಮ್ಮ ಇದಕ್ಕೆ ನಾವು ಸೇವೆಗೆ ಸಿದ್ಧ ಇರ್ತೇವೆ ಅಂತ ಹೇಳ್ಕೊತಾ, ಮತ್ತೆ ಈ ಒಂದು ಎಲ್ಲರೂ ಕೂಡಿ, ಎಲ್ಲರೂ ದೊಡ್ಡವರು ಇದ್ರೆ ನಮ್ಗೆ ಒಂದು ಸನ್ಮಾನ ಮಾಡೋದಕ್ಕೆ ನಿಮ್ಗೆ ಎಲ್ಲರಿಗೂ ಒಂದು ನಮಸ್ಕರಿಸಿ, ಮತ್ತೆ ಒಂದು ಇನ್ನೊಂದೊಂದು ನನ್ನ
ಈಗ ಹೆಚ್ಚಿನ ಮಟ್ಟದಲ್ಲಿ ಆದಂಥದ್ದು, ಹೆಚ್ಚಿನ ಮಟ್ಟದಲ್ಲಿ ಸಂಖ್ಯೆ ಏನಾಗಿದೆ, ಅದೇ ರೀತಿ ಅಷ್ಟೇ ಕೇಸುಗಳು ಇವತ್ತು ನಮ್ಮ ಧಾರವಾಡದಲ್ಲಿ ತೀವ್ರವಾಗಿದ್ದಾವೆ. ಅದಕ್ಕೆ ಈ ಸೇವೆ ಸಲ್ಲಿಸೋಕೆ ಇಷ್ಟು ಸಾಲುದಿಲ್ಲ ನನ್ನ ಪ್ರಕಾರ. ಅದಕ್ಕೆ ಎಲ್ಲರಿಗೂ ಅವಕಾಶಗಳನ್ನು ಕೊಟ್ಟು ಈ ಸರ್ಕಾರಿ ಸೇವೆ ಸಲ್ಲಿಸ.
ಮಹಿಳಾ ವಕೀಲರಾದ ನನ್ನ ಅಕ್ಕ ತಂಗಿಯರಿಗೂ ನಮಸ್ಕರಿಸುತ್ತಾ, ನನಗೆ ವೀರಶೈವ ಲಿಂಗಾಯತ್ ಮಹಾಸಭಾದಿಂದ 30 ಮಂದಿ ಆರ್ಸಿ ತಂದಿದ್ರು. ಅದರಲ್ಲಿ ಮತ್ತು 10 ಮಂದಿನ ಅದರಲ್ಲಿ ಅಧ್ಯಕ್ಷರು, ಅಧ್ಯಕ್ಷ ಆಗಿದ್ದರು, ಉಪಾಧ್ಯಕ್ಷರು ಹಾಗೂ ಕಾರ್ಯದರ್ಶಿ, ಖಜಾಂಚಿ ಅಂತೇಳಿ 10 ಮಂದಿನಲ್ಲಿ ಆರಿಸಿದ್ರು. ಅದರಲ್ಲಿ ನಾನು ಕಾರ್ಯದರ್ಶಿ ಅಂತೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಕಾರ್ಯದರ್ಶಿ ಅಂತ ಆಯ್ಕೆ ಮಾಡಿದ್ರೆ ದೊಡ್ಡ ಅದೊಂದು ಸವಾಲೈತಿ. ಯಾಕಂದ್ರ ಈಗ ಲಿಂಗಾಯತ ಭವನದಲ್ಲಿ, ವೀರಶೈವ ಲಿಂಗಾಯತ ಭವನದಲ್ಲಿ ಲಿಂಗಾಯತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡೋದು ಈಗ ಅದು ನಮ್ಗೆ ಮೊದಲನೇ ಸವಾಲೈತಿ.